ನಮ್ಮ ನಿಲುವೇನಿತ್ತು, ರಾಜ್ಯ ಸರ್ಕಾರದ ನಿಲುವು, ಆ ರಾಜ್ಯ ಸರ್ಕಾರದ ನಿಲುವನ್ನು ಮತ್ತೆ ಇನ್ನೂ ಸ್ಪಷ್ಟಗೊಳಿಸಿ ಕೆಲವು ಕಡೆ ಹೆಚ್ಚಿನದಾಗಿರ್ತಕ್ಕಂಥ ಮಾಹಿತಿ ಕೊಟ್ವಿ. ಸುಪ್ರೀಂ ಕೋರ್ಟು, ಹೈಕೋರ್ಟ್ನವರು ನೀಡಿರ್ತಕ್ಕಂಥ ಆ ತೀರ್ಪುಗಳ ವಿವರಗಳನ್ನು ಕೊಟ್ವಿ. ಕೆಲವು ಸಂದರ್ಭದಲ್ಲಿ ಅವ್ರಿಗೆ ಎಲ್ಲಿ ತಪ್ಪು ಗ್ರಹಿಕೆ ಆಗಿದೆ ಅಲ್ಲಿ ವಿವರವನ್ನು ಕೊಟ್ವಿ. ಈಗ ಫಾರ್ ಎಕ್ಸಾಂಪಲ್, ಮೂರು ಲಕ್ಷ ಇದೆ ಸಾಲ, ಐದು ಲಕ್ಷ ನೀವು ದಂಡ ಹಾಕ್ತಿರಲ್ಲ ಅಂತ ಅವರೊಂದು ಆಕ್ಷೇಪ ಇತ್ತು. ನಾವು ಹೇಳಿದ್ವಿ, ಅದು ಸಾಲ ಎಷ್ಟೈತಿ ಅದ್ರ ಸಲುವಾಗಿ ದಂಡ ಹಾಕೋದಿಲ್ಲ, ಆ ಗುನ್ನೆ ಏನು ಮಾಡ್ತಾನ ಆ ಗುನ್ನೆದ ಮೇಲೆ ದಂಡ ಹಾಕ್ತೀವಿ. Not on the quantum of loan but on the gravity of the criminal offence that he has committed. ಆದ್ದರಿಂದ ಅದು ತಪ್ಪು ಗ್ರಹಿಕೆಗೆ ಕಾರಣ ಇಲ್ಲ ಅಂತೇಳಿ ವಿವರಣೆಯನ್ನು ಕೊಟ್ಟಿದ್ದೇವೆ. ಅದರ ಜೊತೆಗೆ ನಾವು ಯಾರು ಸಾಲ ಲೀಗಲಾಗಿ ಕೊಡ್ತಾರೆ, ಬಡ್ಡಿ ಸರಿಯಾಗಿ ಹಾಕಿರ್ತಾರೆ, ಅವ್ರಿಗೆ ನೋಂದಣಿ ಆದವ್ರಿಗೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವರು ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರಿಗೆ, ಅವರ ವ್ಯಾಪ್ತಿಯಲ್ಲಿರೋರಿಗೆ ಈ ಸುಗ್ರೀವಾಜ್ಞೆ ಲಾಗು ಆಗೋದಿಲ್ಲ. ಈ ಸುಗ್ರೀವಾಜ್ಞೆ ಖಾಸಗಿ ಲೇವಾದೇವಿದಾರರು, ಯಾವುದೇ ರೀತಿಯಾಗಿ ನೋಂದಣಿ ಮಾಡಿಕೊಳ್ಳದೆ ಇರೋರು, ಯಾವುದೇ ರೀತಿಯಾಗಿ ಕಾನೂನಾತ್ಮಕವಾಗಿ ಏನು ಪರವಾನಗಿಗಳನ್ನು ತೆಗೆದುಕೊಳ್ಬೇಕಾಗಿತ್ತೋ ಆ ಪರವಾನಗಿ ತೆಗೆದುಕೊಳ್ಳದೆ ಇರೋರು, ಯಾರು ಕಾನೂನು ಬಾಹಿರವಾಗಿ ಒತ್ತಿ ಇಟ್ಕೊಳ್ತಕ್ಕಂಥದ್ದನ್ನು ಏನು ಮಾಡ್ತಾರೆ ಅಂಥ ಸಾಲ ಕೊಡೋರು, ಮತ್ತು ಇಂಥವೆಲ್ಲರೂ ಇಟ್ಕೊಂಡು ಏನು ಹಿಂಸೆ ಮಾಡ್ತಾ ಇರ್ತಾರಲ್ಲ ಅವರನ್ನು ಗಮನದಲ್ಲಿರಿಸಿಕೊಂಡು ಸುಗ್ರೀವಾಜ್ಞೆ ಆಗಿರೋದು. ಆದ್ದರಿಂದ ಈ ಸುಗ್ರೀವಾಜ್ಞೆ ಬಡವರನ್ನು, ಮುಗ್ಧ ಸಾಲಗಾರರನ್ನು ರಕ್ಷಣೆ ಮಾಡೋದಕ್ಕೆ ಈ ಸುಗ್ರೀವಾಜ್ಞೆ ಆಗಿದೆ. ಇದು ವಲ್ನರಬಲ್ ಗ್ರೂಪ್.